ಎಲ್ಲರಿಗೂ ನಮಸ್ಕಾರ, ಮಾತೆಗಳ ಸೊಲ್ಮೆಲು. ನಾನಿವತ್ತು ಗುಜ್ಜೆ ಡ್ರೈ ಸುಕ್ಕ ಮಾಡ್ತಾ ಇದ್ದೇನೆ. ತುಂಬ ಸಿಂಪಲಾಗಿ ಮತ್ತು ತುಂಬ ಟೇಸ್ಟ್ ಆಗಿರುವಂತಹ ರೆಸಿಪಿ ಇದು. ಒಂದು ಸಲ ಮಾಡಿದರೆ ಮತ್ತೊಮ್ಮೆ ಮಾಡುವಂತಾಗತ್ತೆ, ಮಗದೊಮ್ಮೆ ಮಾಡುವಂತಾಗತ್ತೆ, ಆ ಥರ ಟೇಸ್ಟ್.
ನಾನಿಲ್ಲಿ ಚಿಕ್ಕ ಗುಜ್ಜೆಯಲ್ಲಿ ಅರ್ಧ ಗುಜ್ಜೆ ಮಾತ್ರ ಮಾಡ್ತಾ ಇದ್ದೇನೆ. ಅದನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನೀರಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ನೀರನ್ನು ತೆಗೆದುಬಿಟ್ಟು ಬೇರೆ ಬಾಣಲೆಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೇನೆ.
ಇವೆಲ್ಲವನ್ನು ನಾನು ತೆಂಗಿನೆಣ್ಣೆಯಲ್ಲಿ ಹುರ್ಕೊಂಡಿದ್ದೇನೆ. ಇದನ್ನು ಪೌಡರ್ ಮಾಡ್ಕೋಬೇಕು, ನೀರು ಸ್ವಲ್ಪ ಕೂಡ ಆ್ಯಡ್ ಮಾಡ್ಕೋಬಾರ್ದು. ಅರ್ಧ ಭಾಗದಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕಿಬಿಟ್ಟು ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಗ್ಗರಣೆ ಸೊಪ್ಪು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ತುಂಬಾ ಈಸಿಯಾಗಿ ಟಕ ಟಕ ಅಂತ ಮಾಡಿ ಮುಗಿಸ್ಬೋದು, ಅಷ್ಟೇ ರುಚಿ ಕೂಡ ಆಗಿರುತ್ತೆ. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ನಾನಂತೂ ಇದರ ಫ್ಯಾನ್ ಆಗಿಬಿಟ್ಟಿದ್ದೇನೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಮತ್ತು ನಾವು ಮಸಾಲ ಮಾಡಿದ್ದೇವಲ್ಲ ಅದನ್ನು ಸೇರಿಸ್ಕೊಳ್ಳೋಣ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟ್ ಆಗಿರುವಂತಹ ಮತ್ತು ತುಂಬಾ ಈಸಿಯಾದಂಥ ರೆಸಿಪಿ. ಗುಜ್ಜೆ ಅಲ್ಲದೆ ನಾವು ಕಡಲೆ ಮಣುಲಿ ಕೂಡ ಇದರಲ್ಲಿ ಮಾಡ್ಬೋದು. ತೊಂಡೆಕಾಯಿ ಕಡಲೆಯನ್ನು ಇದೇ ಸೇಮ್ ಮಸಾಲದಲ್ಲಿ ಮಾಡ್ಕೋಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಗುಜ್ಜೆ ಡ್ರೈ ಸುಕ್ಕ ರೆಡಿ ಆಗಿದೆ. ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್.